ಎಲ್ಲ ಪ್ರಮುಖರಿಗೂ ಮಾತನಾಡಿಸಿ ಅವ್ರನ್ನ ವಿಶ್ವಾಸಕ್ಕೆ ತೊಗೊಂಡು ಎಲ್ಲ ಸರಿ ಮಾಡ್ತೀವಿ.
ಅಲ್ಲ, ಚಿತ್ರದುರ್ಗದಲ್ಲಿ ಚಿತ್ರದುರ್ಗ ಹುಲಿಗಳು ಮುಧೋಳ ನಾಯಿ ಅಂತ ಹೇಳ್ಕೊಂಡು ಚಿತ್ರ ಸಹ ವೈರಲ್ ಆಗ್ತಿದೆ ಸರ್.
ನೋಡ್ರಿ, ಈ ರೀತಿಯಾದಂಥ ಭಾಷೆಯನ್ನು ಯಾರೂ ಪ್ರಯೋಗ ಮಾಡಬಾರ್ದು. ಚುನಾವಣೆಯಲ್ಲಿ ನನ್ನ ಪ್ರಕಾರ ಖಂಡನೆ ಮತ್ತು ಮಂಡನೆ ಇರಬೇಕು. ವೈಯಕ್ತಿಕ ದ್ವೇಷಕ್ಕೆ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಯಾರನ್ನೋ ದ್ವೇಷ ಮಾಡೋದು, ದ್ವೇಷ ಮನೋಭಾವದಿಂದ ಮಾತನಾಡೋದು, ಇದು ಚುನಾವಣೆ ಸಂದರ್ಭದಲ್ಲಿ ಅಥವಾ ಯಾವುದೇ ಸಂದರ್ಭದಲ್ಲಿ ಒಳ್ಳೆಯದಲ್ಲ. ಈಗ ನಾವು ಸಹಿತ ಅನೇಕ ವಿರೋಧಿಗಳನ್ನು ಟೀಕೆ ಮಾಡ್ತೀವಿ. ಅದರರ್ಥ ನಮ್ಮ ಸಿದ್ಧಾಂತ, ನಮ್ಮ ನೀತಿ, ನಮ್ಮ ನೀತಿ ನಮ್ಮ ಪಾಯಿಂಟ್ ಆಫ್ ವ್ಯೂ ಏನಿರ್ತದೆ ಅದನ್ನು ಹೇಳೋದಿರ್ತದೆ ಹೊರತಾಗಿ ಅದು ಬಿಟ್ಟು ದ್ವೇಷ ಮಾಡೋದು ಇರೋದಿಲ್ಲ. ಹಾಗಾಗಿ ನಾಯಿ, ಹುಲಿ ಈ ರೀತಿಯ ಭಾಷೆ ಯಾರೂ ಪ್ರಯೋಗ ಮಾಡಬಾರ್ದು. ಎಲ್ಲವೂ ಕೂತು ಸೌಹಾರ್ದವಾಗಿ ಪರಿಹರಿಸೋಣ ಅಂತ ಅಲ್ಲಿನ ಎಲ್ಲ ಕಾರ್ಯಕರ್ತರಿಗೂ, ಅಲ್ಲಿನ ಪಕ್ಷದ ಎಲ್ಲ ಪ್ರಮುಖರಿಗೂ ನಾನು ವಿನಂತಿಯನ್ನು ಮಾಡ್ತೇನೆ.
ಸರಿ
ಸರ್, ಈಗ ಸಮಾಧಾನ ಮಾಡುವಂತ ನಿಟ್ಟಿನಲ್ಲಿ ಏನಾದರೂ ಕ್ರಮ ಕೈಗೊಂಡು?
ಕ್ರಮ ತೊಗೊಂಡಿರ್ತದೆ, ಆದರೆ ಅದನ್ನ ಎಲ್ಲ ಕ್ರಮ ಎಲ್ಲ ನಿಮ್ಮ ಮುಂದೆ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ಕೆಲವು ಸ್ಟ್ರಾಟಜಿ ಅಂತ ಇರ್ತಾವೆ, ಸ್ಟ್ರಾಟಜಿ ನಮ್ಮಲ್ಲೇ ಇರ್ತಾವೆ, ಎಲ್ಲ ಬಹಿರಂಗವಾಗಿ ಹೇಳಲಿಕ್ಕೆ ಆಗೋದಿಲ್ಲ.
ಸರಿ, ಧಾರ ಧಾರವಾಡದ ಮುರುಘಾ ಮಲ್ಲಿಕಾರ್ಜುನ ಸ್ವಾಮೀಜಿಗಳು ನನ್ನ ಮೇಲೆ ಒತ್ತಡ ಹಾಕಿದ್ರು, ಹಿಂಗಾಗಿ ನಾನು ಹೇಳಿದೆ ಅಂತ
ಸರ್ ಸರ್ ಈಗ.
ನನಗೇನು ಅದ್ರ ಬಗ್ಗೆ
ನೇರವಾಗಿ ಹಿರೇಶ್ ಅಂಚಿಟ್ಗೇರವ್ರ ಮೇಲೆ ಆರೋಪ ಮಾಡಿದ್ದಾನೆ ಸರ್.
ನನಗೇನು ವಿಷಯ ಗೊತ್ತಿಲ್ಲ. ಅದು ಅವರು ಸ್ಟೇಟ್ಮೆಂಟ್ ಕೊಟ್ಟದ್ದು ಓದಿದ್ದೀನಿ, ಅವರು ಮತ್ತೆ ಮತ್ತೊಂದು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟದ್ದು ಓದಿದ್ದೀನಿ. ಅಷ್ಟು ಬಿಟ್ಟರೆ ನನಗೇನು ಗೊತ್ತಿಲ್ಲ.